ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾವು ದ್ವಿತೀಯ ಪಿಯುಸಿ ಕನ್ನಡ ಅಧ್ಯಾಯ ಒಂದು ಕದಡಿದ ಸಳಿಲಂ ತಿಳುವಂದರೆ ಒಂದು ಮತ್ತು ಎರಡು ಅಂಕದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಉತ್ತರ ಸಹಿತ ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ಬರುತ್ತೆ. ಸೊ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲ್ ಹೊಸರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಗೈಸ್, ವಿಡಿಯೋನ ಶುರು ಮಾಡೋಣ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಂದು ಅಂಕದ ಪ್ರಶ್ನೆಗಳು ನೀವು ನೋಡ್ತಾ ಇದ್ದೀರಲ್ಲ. ಒಂದು ಅಂಕದ ಪ್ರಶ್ನೆ ಉತ್ತರ. ರಾವಣನ ಎದುರ ಪ್ರತ್ಯಕ್ಷವಾದ ವಿದ್ಯೆ ದೇವತೆ ಯಾರು? ರಾವಣ ಎದುರ ಪ್ರತ್ಯಕ್ಷವಾದ ವಿದ್ಯೆ ದೇವತೆ ಬಹುರೂಪಿಣಿ ವಿದ್ಯೆ ಎಂಬ ದೇವತೆ ರಾವಣ ಎದುರು ಪ್ರತ್ಯಕ್ಷವಾಯಿತು. ಎರಡನೇ ಪ್ರಶ್ನೆ ನೋಡಿ, ಯಾರನ್ನು ಕೊಲ್ಲುವುದಿಲ್ಲವೆಂದು ವಿದ್ಯಾದೇವತೆ ಹೇಳಿತು? ಸೊ ಇಲ್ಲಿ ಏನಿದೆ ಅಂದರೆ ಆನ್ಸರು, ವಿದ್ಯಾದೇವತೆಯು ರಾಮ ಲಕ್ಷ್ಮಣರನ್ನು ತನ್ನು ತಾನು ಕೊಲ್ಲುವುದಿಲ್ಲವೆಂದು ಹೇಳಿತು. ಮೂರನೇ ಪ್ರಶ್ನೆ ಹೇಗಿದೆ, ಮಯತನುಜ ಎಂದರೆ ಯಾರು? ಮಯನ ಮಗಳಾದ ಮಂಡೋದರಿಯನ್ನು ಮಯತ ತನುಜಿ ಎನ್ನುವರು. ನಾಲ್ಕನೇ ಪ್ರಶ್ನೆ ಹೇಗಿದೆ, ರಾವಣ ಸೀತೆಯನ್ನು ಎಲ್ಲಿರಿಸಿದನು? ಆನ್ಸರ್ ಬಂದ್ಬಿಟ್ಟು ರಾವಣನು ಸೀತೆಯನ್ನು ಪ್ರಮದವನದಲ್ಲಿ ಇರಿಸಿದನು. ಐದನೇ ಪ್ರಶ್ನೆ ಹೇಗಿದೆ, ರಾವಣನ ಆಗಮನವನ್ನು ಸೀತೆಗೆ ತೋರಿಸಿದವರು ಯಾರು? ರಾಮನ ರಾಮನ ಆಗಮನ ಪ್ರಮೋದಲ್ಲಿದ್ದ ರಾಕ್ಷಸ ಸ್ತ್ರೀಯರು ಸೀತೆಗೆ ರಾವಣನ ಆಗಮನ ತೋರಿದರು. ಆರನೇ ಪ್ರಶ್ನೆ ಹೇಗಿದೆ, ಸೀತೆಯು ಯಾವುದನ್ನು ಹುಲ್ಲಿಗೆ ಸಮಾನ ಎಂದು ಭಾವಿಸಿದಳು? ಸೀತೆಯು ರಾವಣನ ರೂಪವನ್ನು ಹುಲ್ಲಿಗೆ ಸಮಾನವೆಂದು ಭಾವಿಸಿದಳು. ಏಳನೇ ಪ್ರಶ್ನೆ ಹೇಗಿದೆ, ಸೀತೆಯು ತನ್ನ ಮೇಲೆ ಕರುಣೆ ಸೀತೆಯು ರಾವಣ ಏನೆಂದು ಬೇಡಿಕೊಂಡಳು? ಹೀಗಿದೆ, ಸೀತೆಯು ತನ್ನ ಮೇಲೆ ಕರುಣೆ ತೋರುವುದಾದರೆ ಯುದ್ಧದಲ್ಲಿ ರಘುರಾಮನ ಆಯ ಪ್ರಾಣದವರೆಗೂ ಬರಬೇಡ ಎಂದು ರಾವಣನನ್ನು ಬೇಡಿಕೊಂಡಳು. ಸೊ ಎಂಟನೇ ಪ್ರಶ್ನೆ ಹೇಗಿದೆ, ರಾವಣನಿಗೆ ಯಾರ ಬಗ್ಗೆ ವೈರಾಗ್ಯ ಮೂಡಿತ್ತು? ಎಂಟನೇ ಪ್ರಶ್ನೆ ಹೇಗಿದೆ ನೋಡ್ತಾ ಇದ್ದೀರಲ್ಲ, ಆನ್ಸರ್ ಬಂದ್ಬಿಟ್ಟು ರಾವಣನಿಗೆ ಸೀತೆಯ ಬಗ್ಗೆ ವೈರಾಗ್ಯ ಮೂಡಿತು. ಸೊ ವಿಭೀಷಣ ಯಾರು? ವಿಭೀಷಣನು ರಾವಣನ ಕಿರಿಯ ಸಹೋದರ. ಹತ್ತನೇ ಪ್ರಶ್ನೆ ಹೇಗಿದೆ, ಸೌಮಿತ್ರಿ ಯಾರು? ಸುಮಿತ್ರೆಯ ಮಗನಾದ ಲಕ್ಷ್ಮಣನು ಸೌಮಿತ್ರಿ ಅನ್ನುವರು. ಇವಾಗ ಎರಡು ಅಂಕದ ಪ್ರಶ್ನೆಗಳು ನೋಡೋಣ. ನೋಡ್ತಾ ಇದ್ದೀರಲ್ಲ ಎರಡು ಅಂಕದ ಪ್ರಶ್ನೆಗಳು. ಬಹುರೂಪಿಣಿ ವಿದ್ಯೆ ರಾವಣನಿಗೆ ಏನೊಂದು ಅಶ್ವನತೆ ಇತ್ತು? ಬಹುರೂಪಿಣಿ ವಿದ್ಯೆಯು ಚಕ್ರಧಾರಿಯಾದ ಲಕ್ಷ್ಮಣ ಹಾಗೂ ಚರಮ ಮಹದೇಯರಾದಿಯಾದ ರಾಮ ಇವರಿಬ್ಬರನ್ನು ಉಳಿದು ಮಿಕ್ಕಿಯವರೆಲ್ಲನೂ ನಾಶಗೊಳಿಸ್ತೇನೆ ಎಂದು ಆಹ್ವಾನಿಸಿತು. ಮತ್ತು ಎರಡನೇ ಪ್ರಶ್ನೆ ಹೇಗಿದೆ ನೋಡ್ತಾ ಇದ್ದೀರಲ್ಲ. ಸೊ ನಾವು ಇಲ್ಲಿ ಅಂಡರ್ಲೈನ್ ಮಾಡಿದ್ದೇವಲ್ಲ, ಅದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆಗಳು ಇರ್ತದೆ. ರಾವಣ ತನ್ನ ಅಂತಃಪುರದ ಸ್ತ್ರೀಯರನ್ನು ಹೇಗೆ ಸಂತೈಸಿದನು? ರಾವಣನು ಮಂಡೋದರಿಯ ಮತ್ತು ಇತರ ಸ್ತ್ರೀಯರಿಗೆ ಭಂಗವನ್ನು ಮಾಡಿದ ಅಂಗದಾದಿಗಳನ್ನು ಭೂಭಂಗ ಮಾತ್ರದಲ್ಲಿ ಸೆರೆಗೈದು ತಂದ ಬಹು ಪ್ರಕಾರವಾಗಿ ದಂಡಿಸುವೆನು ಎಂದು ತನ್ನ ಅಂತಃಪುರದ ಸ್ತ್ರೀಯರನ್ನು ಸಂತೈಸಿದನು. ಮೂರನೇ ಪ್ರಶ್ನೆ ಐತೆ, ಸೀತೆಯು ತಲ್ಲಣಕ್ಕೆ ಕಾರಣವೇನು? ರಾವಣ ಆಗಮನ ಸುದ್ದಿ ತಿಳಿದ ಸೀತೆ ರಾಮ ಲಕ್ಷ್ಮಣರಿಗೆ ಸಂಬಂಧಿಸಿದ ಇನ್ಯಾವ ಕೆಟ್ಟ ವಾರ್ತೆಯನ್ನು ಬೇಕಾಗಿದೆ ಎಂದು ತಲ್ಲಣಗೊಂಡಳು. ನಾಲ್ಕನೇ ಪ್ರಶ್ನೆ ಆಗಿದೆ, ರಾವಣನು ಸೊಕ್ಕಿನಿಂದ ಸೀತೆಯನ್ನುದ್ದೇಶಿಸಿ ಆಡಿದ ಮಾತುಗಳಾವುವು? ರಾವಣನು ಸೀತೆಯನ್ನುದ್ದೇಶಿಸಿ ಬಹುರೂಪಿಣಿ ವಿದ್ಯೆಯು ವಶವಾಗಿರುವುದರಿಂದ ತನಗೆ ಸಮಬಲ ಆದವರು ಮೂರು ಲೋಕದಲ್ಲಿ ಯಾರೂ ಇಲ್ಲ. ಯುದ್ಧದಲ್ಲಿ ತನಗೆ ಅಸಾಧ್ಯವಾದ ಪ್ರತಿಪಕ್ಷವೂ ಇಲ್ಲ. ಇನ್ನಾದರೂ ನೀನು ಸೀತೆ ಸೀತೆಯು ರಾಮನ ವಿವಾಹವನ್ನು ಬಿಟ್ಟು ತನಗೆ ಒಲಿದು ಸಾಮ್ರಾಜ್ಯ ಸುಖವನ್ನು ಅನುಭವಿಸಬೇಕೆಂದು ಸೊಕ್ಕಿನಿಂದ ನುಡಿದನು. ಆ ಐದನೇ ಪ್ರಶ್ನೆ ನೋಡ್ತಾ ಇದ್ದೀರಲ್ಲ, ರಾವಣನಿಗೆ ಸೀತೆಯ ಬಗ್ಗೆ ವೈರಾಗ್ಯ ಮೂಡಿದ ಸಂದರ್ಭ ವಿವರಿಸಿ. ಸೀತೆಯು ರಾವಣನ ಕಣ್ಣೆದುರಲ್ಲಿ ಮೂರ್ಛೆ ತಪ್ಪಿ ನೆಲಕ್ಕೆ ಒರಗಿದಾಗ ರಾವಣನಿಗೆ ಸೀತೆಯ ವೈರಾಗ್ಯ ಮೂಡಿತು. ಕಡದಿ ಹೋದ ನೀರು ತನಗೆ ತಾನೇ ತಿಳಿಯಾಗುವಂತೆ ರಾವಣನಲ್ಲಿ ಸೀತೆಯ ಮೇಲಿನ ವ್ಯಾಮೋಹ ತೊಲಗಿದಾಗ ವೈರಾಗ್ಯ ಮೂಡಿತು. ಆರನೇ ಪ್ರಶ್ನೆ ನೋಡ್ತಾ ಇದ್ದೀರಲ್ಲ, ರಾವಣನು ತನ್ನ ಆಪ್ತರನ್ನು ಕುರಿತು ಏನೆಂದು ಹೇಳಿದನು? ಹೀಗಿದೆ, ರಾವಣನು ತನ್ನ ಆಪ್ತರಿಗೆ ತನ್ನ ನಿಶ್ಚಲ ಗುಣದಿಂದ ಸೀತೆ ನನ್ನ ಬಗ್ಗೆ ಗಮನ ಹರಿಸಲಿಲ್ಲ, ನನ್ನ ದಿವ್ಯಭೂಷಣ ವಸನಾಗಲಿ ಖೇಚರ ರಾಜ್ಯವನ್ನಾಗಲಿ ಬಯಸದೆ ಅವರನ್ನು ತೃಣ ಸಮಾನವಾಗಿ ಕಂಡಳು. ಹೀಗಾಗಿ ಪೌರುಷ ಪರಾಯಣದಿಂದ ತಾನು ಪಾಪಗೈದು ಇವಳನ್ನು ಬಯಸುತ್ತೇನೆ ಎಂದು ಹೇಳಿದನು. ಏಳನೇ ಪ್ರಶ್ನೆ ಹೇಗಿದೆ, ಈಗಾಗಲೇ ಸೀತೆಯನ್ನು ರಾಮನಿಗೊಪ್ಪಿಸಲು ರಾವಣ ಬಯಸುವುದೇಕೆ? ಈಗಲೇ ಸೀತೆಯನ್ನು ರಾವಣನಿಗೊಪ್ಪಿಸಿಬಿಟ್ಟರೆ ಇದುವರೆಗೆ ತಾನು ತೋರಿದ ಪರಾಕ್ರಮ ಮತ್ತು ಅಧಿಕ ಅಧಿಕ ಸಾಮರ್ಥ್ಯ ಹಾಗೂ ಬಿರುದುಗಳು ವ್ಯರ್ಥಗೊಳ್ಳದೆ ಆಗಬಾರದೆಂದು ರಾವಣ ಬಯಸಿದನು. ಸೊ ಎಂಟನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರ್ತಾನೆ? ರಾವಣನು ಅಂತಿಮವಾಗಿ ಎರಡು ಕಡೆಯ ಸೈನ್ಯಗಳಿಗೆ ತನ್ನ ತೋಳ್ಬಲವನ್ನು ಹೊಗಳುವಂತೆ ಯುದ್ಧಗೈದು ಸೌಮಿತ್ರಿ ರಾಘವರನ್ನು ವೀರರಥನಾಗಿ ಸೋಲಿಸಿ ಸೆರೆಗೈದು ತಂದು ಅನಂತರ ಸೀತೆಯನ್ನು ರಾಮನಿಗೆ ಒಪ್ಪಿಸುತ್ತೇನೆ ಎಂಬ ನಿರ್ಧಾರಕ್ಕೆ ಬರ್ತಾನೆ. ಸೊ ಇವಾಗ ನೋಡಿದಿರಲ್ಲ, ಒಂದು ಮತ್ತು ಎರಡು ಅಂಕದ ಪ್ರಶ್ನೋತ್ತರ ಕದಡಿದ ಸಳಿಲಂ ತಿಳುವಂದರೆ ಅಂದ ಒಂದನೇ ಪಾಠದ, ಅದು ಸೆಕೆಂಡ್ ಪಿ ಯು ಸಿಗೆ ಸಂಬಂಧಿಸಿದೆ. ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು ಮತ್ತು ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿಕ್ಕಾಗಿ ಧನ್ಯವಾದ ಫ್ರೆಂಡ್ಸ್.